ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಒಂದಷ್ಟು 7 ಹಣ್ಣಿನ ಗಿಡಗಳನ್ನ ಹೊಸದಾಗಿ ನಾನು ಟೆರೆಸ್ ಗಾರ್ಡನ್ಗೆ ತಂದಿದ್ದೀನಿ ಅಂತ ಹೇಳ್ಬಿಟ್ಟು, ಅದನ್ನು ಇವತ್ತು ರೀಪಾಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಎಲ್ಲ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ ನೋಡಿ. ಇವತ್ತು ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ರಿಂದ ಗಿಡ ಎಷ್ಟು ಬಾಡ್ದಂಗಾಗಿದೆ ನೋಡಿ. ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ ನೆನ್ನೆ ತಂದಾಗ. ಎಷ್ಟು ಬೇಗ ನೀರು ಡ್ರೈ ಆಗಿದೆ ನೋಡಿ ಇದರೊಳಗಡೆ. ಹಾಗಾಗಿ ಇವಾಗ ಜಾಸ್ತಿ ದಿನ ಇಟ್ಟರೆ ಗಿಡ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಒಂದಷ್ಟು ಪಾಟ್ಗಳಲ್ಲಿ ಒಣಗಿದ ಗಿಡಗಳಿತ್ತು, ಅದೆಲ್ಲನೂ ತೆಗೆದ್ಬಿಟ್ಟಿದ್ದೀನಿ ಇವಾಗ ನೋಡಿ. ಇವಕ್ಕೆ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಆಲ್ರೆಡಿ ಮಣ್ಣು ಇದಕ್ಕೆ ಗೊಬ್ಬರ ಎಲ್ಲ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಳ್ತೀನಿ. ಒಟ್ಟು 7 ಗಿಡಗಳಿದ್ದಾವೆ. ಅಲ್ಲೊಂದು ಈ ಪಾಟ್ಗೊಂದು ಹಾಕ್ತೀನಿ, ಸಾಕು ಇಷ್ಟು ಇರೋ ಈ ಪಾಟಲ್ಲಿ ನೋಡಿ. ಇಷ್ಟು ಚಿಕ್ಕ ಚಿಕ್ಕ ಪಾಟಲ್ಲೇ ಆಲ್ರೆಡಿ ಆಗಲೇ ಫ್ರೂಟ್ಸ್ ಎಲ್ಲನೂ ಬಿಡ್ತಾಯಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ ಇಲ್ಲಿ. ಹಿಂಗಿರುವಾಗ ಆ ಪಾಟ್ ಸಾಕು ಅಂತ ಅನ್ಕೋತೀನಿ. ಈಗ ಅಲ್ಲೊಂದು 3 ಪಾಟ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೂ ಒಟ್ಟು 7 ಗಿಡಗಳಿದ್ದಾವೆ. ಅವನ್ನ ನಾನು ನೆಟ್ಬಿಟ್ಟು ಆಮೇಲೆ ನಿಮಗೆ ಯಾವ್ಯಾವ ಗಿಡ ಇದು ಅಂತ ನನಗೆ ಆ ಗಿಡದ ಹೆಸರುಗಳನ್ನ ಹೇಳ್ತೀನಿ, ಮತ್ತು ಅದ್ರದ್ದು ರೇಟು ಕೂಡ ಹೇಳ್ತೀನಿ, ಜೊತೆಗೆ ಎಲ್ಲಿ ತಗೊಂಬಂದೆ ಅನ್ನೋದನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ. ಈಗ ಇದೆಲ್ಲನೂ ಕೂಡ ನಾನು ಪಾಟ್ಗೆ ರಿಪಾಟ್ ಮಾಡ್ತೀನಿ. ನೋಡ್ತೋಗಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಂಡ್ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ನಾನು ಇದಿಷ್ಟೂ ಇದಕ್ಕೆ ನಾನು ಅಂದರೆ ಪಾಟ್ಗೆ ರಿಪಾಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ.
ಆಫ್ ಮಾಡಲಾ?
ಸ್ವಲ್ಪ ಗೊಬ್ಬರ ಹಾಕ್ತೀನಿ ನಾನು.
ಆಲ್ರೆಡಿ ನಾನು ಆಗಲೇ ಇದು ಪಾಟ್ಗಳಲ್ಲಿ ಒಂದಷ್ಟು ಗೊಬ್ಬರ, ಮಣ್ಣು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅಲ್ಲಿ ನೋಡ್ಬೋದು, ಮಣ್ಣು ತೆಗಿತಾ ಇದ್ದೀನಿ. ಫುಲ್ಲು ಮಣ್ಣು ಲೂಸಾಗಿದೆ ಅದು, ಅಂದರೆ ಪೌಡ್ರ್ ಥರ ಇದೆ ಮಣ್ಣು. ಗಿಡ ಸಾಮಾನ್ಯವಾಗಿ ನಾವು ಗಿಡ ನೆಡಬೇಕಾದ್ರೆ ಮಣ್ಣು ಹಂಗೆ ಉದುರುದ್ರಾಗಿರಬೇಕು, ಗಂಟಂಗಿರಬಾರ್ದು ಮಣ್ಣು. ಗಂಟಂಗಿದ್ದಾಗ ಏನಾಗುತ್ತೆ, ಗಿಡ ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ನಾವು ಒಂದಷ್ಟು ಮಣ್ಣನ್ನ ಹದ ಮಾಡ್ಕೊಳ್ಬೇಕಾದ್ರೇ ಎಲ್ಲ ನೀಟಾಗಿ ಇದಿರ್ಬೋದು, ಏನೋ ಕೋಕೋಪಿಟ್ ಇರ್ಬೋದು, ಮತ್ತು ಹಸುವಿನ ಗೊಬ್ಬರನೋ. ಈ ಹಳ್ಳಿಗಳ ಕಡೆ ಇರೋರಿಗೆ ತುಂಬ ಚೆನ್ನಾಗಿ ಹಸುವಿನ ಗೊಬ್ಬರ, ಕುರಿ ಗೊಬ್ಬರ ಎಲ್ಲವೂ ಸಿಗ್ತವೆ, ಅವನ್ನ ಹಾಕೋಬೋದು. ನಾವು ಅಂತಂದರೆ ಈ ಕಡೆ ಸಿಟಿಲಿರೋರಿಗೆ ಅದು ಸಿಗೋದಿಲ್ಲ. ಒಂದು ನಾವು ಕಿಚನ್ ವೇಸ್ಟೇಜಲ್ಲೇ ಕಂಪೋಸ್ಟ್ ಮಾಡ್ಕೋಬೇಕಾಗುತ್ತೆ, ಇಲ್ಲ ಅಂತಂದರೆ ಒಂದಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕಾಗತ್ತೆ, ಆ ಥರ ಇರುತ್ತೆ. ಹಳ್ಳಿಗಳ ಕಡೆ ಗಾರ್ಡನಿಂಗ್ ಮಾಡೋಂಥವ್ರಿಗೆ ಏನಷ್ಟು ಕಷ್ಟ ಅನಿಸಲ್ಲ ಗೊಬ್ಬರ ಇದೆಲ್ಲ ತಗೊಳ್ಳೋದಕ್ಕೆ. ಈಗ ನಾನು ಇಲ್ಲಿ ನೋಡ್ಬೋದು, ಇದಕ್ಕೆ ಸ್ವಲ್ಪನೇ ಸ್ವಲ್ಪನೇ ಮಣ್ಣು ಹಾಕ್ತಾಯಿದ್ದೀನಿ. ಜೊತೆಗೆ ಅಲ್ಲಿ ನಾನು ಒಂದಷ್ಟು ಗೊಬ್ಬರಗಳನ್ನು ತಂದಿದ್ದೀನಿ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋದ್ರ ಜೊತೆಗೆ ಇನ್ನು ಸ್ವಲ್ಪ ಹಾಕ್ತೀನಿ ನಾನು ಸ್ನೇಹಿತರೆ. ಈ ಗಿಡಗಳು ನಾನು ತುಂಬ ದಿವಸದಿಂದ ನನಗೆ ಬರೀ ಹಣ್ಣಿನ ಗಿಡಗಳಷ್ಟೇ ಹಾಕಬೇಕು ಅಂತ ನನಗೆ ತಲೆ ಒಳಗಡೆ ಇದ್ದಿದ್ದು. ಫಸ್ಟು ಶುರುನಲ್ಲಿ ನಾನು ಗಾರೆ ಪಾಟ್ಗಳನ್ನ ತಂದುಬಿಟ್ಟೆ. ಅಂದರೆ ಸ್ಟಾರ್ಟಿಂಗು ನಾವು ಮನೆ ಶುರು ಮಾಡಿ ತಾರಿಸಿ ಎಲ್ಲನೂ ಮುಗಿಸಿ ಎಲ್ಲನೂ ಆದಮೇಲೆ ಒಟ್ಟಿಗೆ ನಾನು ಈ ಕಡೆ ಶಿಫ್ಟ್ ಮಾಡ್ಕೋಬೇಕಾದ್ರೆ ಗಾರೆ ಪಾಟ್ಗಳು ತಂದುಬಿಟ್ಟಿದ್ದು.
ಫುಲ್ ನೀರೆಲ್ಲ ಹೆಂಗೆ ಕ್ಲೀನಾಗಿರೋ. ಚೂರು ನೀರು ಹಾಕಿಲ್ಲ.
ತಂದುಬಿಟ್ಟಿದ್ದೀನಿ. ಈಗ ಅದನ್ನು ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಅದಕ್ಕೆ ನಾನು ಒಂದಷ್ಟು ಗಿಡಗಳನ್ನ ಹಾಕೊಳ್ಳೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಕೆಲವೊಂದು ಹೂವಿನ ಗಿಡಗಳು ಅಂದರೆ ಗುಲಾಬಿ ಗಿಡಗಳು ಚೆನ್ನಾಗಿ ಬರ್ತಿದ್ದಾವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣಿಸ್ತಿದೆಯಲ್ಲ ಅದು ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ಒಣಗೋದ್ವು. ಈಗ ಒಣಗೋಗಿರೋದನ್ನೆಲ್ಲನೂ ತೆಗೆದು ನಾನು ಇವಾಗ ಈ ದೊಡ್ಡ ದೊಡ್ಡ ಪಾಟ್ಗಳಿಗೆ ಒಂದು ಸ್ವಲ್ಪ ದೊಡ್ಡ ಗಿಡಗಳನ್ನೇ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸಪೋಟ ಮತ್ತು ದಾಳಂಬೆ ಮತ್ತು ಮೋಸಂಬಿ ಗಿಡಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಮಣ್ಣು ಎಷ್ಟು ಹಗುರವಾಗಿದೆ ಅಂತ ಅಂದರೆ ನೋಡಿ ಆ ಥರ ಇರಬೇಕು. ಹಿಂಗೆ ಮುಟ್ಟಿದ ತಕ್ಷಣ ಪೌಡ್ರ್ ಥರ ಆಗಬೇಕು. ಈ ಥರ ಹಾಕ್ತಾಯಿದ್ದೀನಿ ನೋಡಿ ನಾನಿವಾಗ.
ಈಗ ನೆಕ್ಸ್ಟು ನಾನು ಇಲ್ಲಿ ಮಣ್ಣಿತ್ತಲ್ವ, ಆ ಮಣ್ಣಿಗೇನೆ ಇವಾಗ ಗೊಬ್ಬರನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಕೊಕೊಪಿಟ್ ಹಾಕ್ತಾಯಿದ್ದೀನಿ. ಇದು 2 ಪ್ಯಾಕೆಟ್ ಹಾಕ್ಕೊಳ್ತೀನಿ. ಇದು 2 ಪ್ಯಾಕೆಟ್ ತಂದಿದ್ದೆ. ಅಂದರೆ ನರ್ಸರಿಲೇ ಸಿಗುತ್ತೆ, ಕೇಳಿದ್ರೆ ಅವರೇ ಕೊಡ್ತಾರೆ. ಮತ್ತು ನಮಗೆ ರೆಗ್ಯುಲರಾಗಿ ಹೋಗೋದ್ರಿಂದ ನೋಡಿ ಹೆಸರು ಕೂಡ ಇಲ್ಲೇ ತೋರಿಸ್ತಾ ಇದ್ದೀನಿ, ನ್ಯಾಚುರಲ್ ಆರ್ಗ್ಯಾನಿಕ್ ಕಂಪೋಸ್ಟು ಅದು. ಎಲ್ಲನೂ ಏನು 85 ರೂಪಾಯಿನೋ 90 ರೂಪಾಯಿನೋ ಇರುತ್ತೆ ಒಂದು ಪ್ಯಾಕೆಟು. ನಾನು ಇಲ್ಲಿ ಇದೆರಡು ಪ್ಯಾಕೆಟು ಅದೆರಡು ಪ್ಯಾಕೆಟ್ ತಂದಿದ್ದೆ. ಇವಾಗ ಅದಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಇದನ್ನು ಮಿಕ್ಸ್ ಮಾಡಿ ನಾನು ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋತೀನಿ ಸ್ನೇಹಿತರೆ.
ಅದು ಎರಡು ಪ್ಯಾಕೆಟ್ ಇಟ್ಕೊಳ್ಳಿ.
ಇಲ್ಲಿ ನೋಡಿ, ಈ ಥರ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ನನಗೆ ಗಿಡ ಪಾಟ್ನಿಂಗೆಲ್ಲ ಮಾಡಿಕೊಡೋದಕ್ಕೆ ಅದೇ ನಾನು ಕಳೆದ ವಿಡಿಯೋದಲ್ಲೂ ಹೇಳಿದ್ದೀನಿ ಒಂದಷ್ಟು ವಿಡಿಯೋಗಳಲ್ಲಿ, ಶಿವಣ್ಣ ಅಂತ ಅಂದ್ಬಿಟ್ಟು ನಮ್ಮ ಮನೆಗೆ ಬರ್ತಾರೆ. ಅವರು ನನಗೆ ಒಂದಷ್ಟು ಪಾಟ್ಗಳೆಲ್ಲನೂ ರಿಪಾಟ್ ಮಾಡ್ಕೊಡೋದಿರ್ಬೋದು ಅಥವಾ ಮಣ್ಣುಗಳಲ್ಲಿ ತಂದು ನೀಟಾಗಿ ಗಿಡ ನೆಡೋದಿರ್ಬೋದು, ಎಲ್ಲನೂ ಮಾಡಿಕೊಡ್ತಾಯಿದ್ರು. ಈಗ ಬರೀ ನಾನು ಇದಿಷ್ಟು ಒಂದು ಸ್ವಲ್ಪ ಗಿಡಗಳಲ್ವ ತಂದಿದ್ದು, ತಡಿ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ನನಗಂತೂ ತುಂಬಾ ಸುಸ್ತಾಗ್ತಾಯಿತ್ತು. ಆದ್ರೂ ಇವತ್ತು ಮುಗಿಸ್ಬಿಡೋಣ, ಗಿಡಗಳು ಹೋಗ್ಬಿಡ್ತವೆ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಇವತ್ತು ನಾನೇ ಇದಕ್ಕೆಲ್ಲ ಪಾಟ್ಗೆ ಗಿಡಗಳನ್ನ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ನಾನೇ ಶುರು ಮಾಡಿಕೊಂಡೆ. ಅಂದರೆ ಅವರು ಬರ್ತಾರೆ ತಿಂಗಳಿಗೊಂದ್ಸಲ ಬಂದು ಎಲ್ಲ ನೀಟ್ ಮಾಡಿ, ಇದೆಲ್ಲ ಕಸ ಎಲ್ಲ ತೆಗೆದು ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ನೀಟ್ ಮಾಡಿಕೊಟ್ಬಿಟ್ಟು ಹೋಗ್ತಾರೆ ಸ್ನೇಹಿತರೆ. ಇವತ್ತು ನಾನೇ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ನಾನು ಎಲ್ಲ ರಿಪಾಟ್ ಮಾಡಿದ್ದೀನಿ. ಅದನ್ನು ಹತ್ರದಿಂದ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಕತ್ಲಾಗೋಯ್ತು. ಅಂದರೆ ಪಾಟಲ್ಲಿರೋ ಮಣ್ಣೆಲ್ಲ ತೆಗೆದು ಗೊಬ್ಬರ ಮಿಕ್ಸ್ ಮಾಡಿ ಮತ್ತೆ ಅದನ್ನು ನೆಟ್ಟು ಅದಕ್ಕೆ ಮಣ್ಣು ಹಾಕಿ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಈಗ ಯಾವ್ಯಾವ ಫ್ರೂಟ್ ಗಿಡ ಇದು, ಅಮೌಂಟ್ ಎಷ್ಟು ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಇಲ್ಲಿ ನೋಡ್ತಿರುವಂಥದ್ದು ಇದು ಫಾರಿನ್ ಫ್ರೂಟ್. ಇದು ಜಬೋಟಿಕಾ ಅಂತ ಹೇಳ್ಬಿಟ್ಟು ಬರುತ್ತೆ. ಅಂದರೆ ಇಲ್ಲಿ ಇಂಥ ಕೊಂಬೆಗಳಲ್ಲಿ ಬರುತ್ತೆ, ಇಂಥ ಕೊಂಬೆಗಳಲ್ಲಿ ಇಲ್ಲಿದೆಯಲ್ಲ, ಇಲ್ಲಿ ಇಂಥ ಕೊಂಬೆಗಳಲ್ಲಿ ಬರುತ್ತೆ. ಇದು 700 ಹೇಳಿದ್ರು. ಅಂದರೆ ಗ್ರಾಫ್ಟೆಡ್ ಪ್ಲ್ಯಾಂಟ್ಸ್ ಎಲ್ಲನೂ ಅಷ್ಟೇ ರೇಟ್ ಇರುತ್ತೆ. ನನಗೆ ನಾನು ರೆಗ್ಯುಲರಾಗಿ ಹೋಗೋದ್ರಿಂದ 600ಗೆ ಹಾಕ್ಕೊಟ್ರು. ಅಂದರೆ ಅವರು ಕೂಡ ಅವ್ರಿಗೆಲ್ಲ ಬೇರೆ ಬೇರೆ ಖರ್ಚುಗಳೆಲ್ಲ ಇರ್ತವೆ ಅಲ್ವಾ, ಹಾಗಾಗಿ ಕಟ್ ಮಾಡ್ಕೊಳ್ಳಿಲ್ಲ, ಜಾಸ್ತಿ ಕಮ್ಮಿ ಮಾಡ್ಕೊಳ್ಳಿಲ್ಲ, ಒಂದು 100 ರೂಪಾಯಿ ಅಷ್ಟೇ ಕಡಿಮೆ ಮಾಡಿಕೊಂಡ್ರು. ಇದು ಜಬೋಟಿಕಾ ಫ್ರೂಟ್ ಅಂತ ಅಂದ್ಬಿಟ್ಟು ಇದರ ಹೆಸರು. ಒಂದು ಇನ್ನು 6 ಮಂತು 7 ಮಂತಲ್ಲಿ ಹಣ್ಣು ಬರುತ್ತೆ ಅಂತ ಹೇಳಿದ್ದಾರೆ. ಬರುತ್ತೆ, ಅವರು ಅವ್ರ ಹತ್ರ ಸುಮಾರು ಗಿಡ ತಂದಿದ್ದೀನಿ ನಾನು. ಇದು ನೆಕ್ಸ್ಟು ಇದು ಒಂದು, ಇದು ಕೂಡ ನಮ್ಮ ಈ ಕಡೆ ದೇಶದಲ್ಲಿ ಬೆಳೆಯುವಂಥ ಹಣ್ಣಲ್ಲ ಇದು. ಇದು ಕೂಡ ಇದೊಂದು ಸೆಕೆಂಡ್ ಹಾಫ್ ಟೈಪಲ್ಲಿ ಇದು ಜೆರಿ ಫ್ರೂಟ್ಸ್ ಥರನೇ ಬರುತ್ತೆ. ಇದೂ ಆಲ್ರೆಡಿ ಆಗಲೇ ಹೂ ಬಿಟ್ಟಿತ್ತಿದು. ನಿನ್ನೆ ಎಲ್ಲ ಫುಲ್ಲು ಇದ್ದಿದ್ದರಿಂದ, ಬಿಸಿಲಿದ್ದಿದ್ದರಿಂದ ಅದು ಕಾಣಿಸ್ತಾ ಇಲ್ಲ. ಇದು ಕೂಡ ಇದೊಂದು ಥರದ ಜರಿ ಫ್ರೂಟ್. ಇದು ತುಂಬ ಚೆನ್ನಾಗಿರುತ್ತೆ. ಅದು ಹಣ್ಣನ್ನು ತೋರಿಸ್ದೆ ನನಗೆ.
ಸರ್ಚ್ ಮಾಡಿ. ಇದು 500, ಇದು ಕೂಡ 600 ಹೇಳಿ 500ಗೆ ಹಾಕ್ಕೊಟ್ಟ. ಇದನ್ನು ನೋಡ್ಬೋದು. ಇದೊಂದು ಮ್ಯಾಂಗೋ. ಸುಮಾರು ಈಗ ನಾನು ಒಂದು 4ರಿಂದ 5 ಥರದ ಮ್ಯಾಂಗೋ ಹಾಕಿದ್ದೀನಿ. ಇದೊಂದು ಆಲ್ ಟೈಮು ಬಿಡುತ್ತಂತೆ ಇದರಲ್ಲಿ, ಯಾವಾಗಲೂ ಇರುತ್ತೆ ಅಂತ ಹೇಳ್ಬಿಟ್ಟು ಇದು 300 ಏನೋ ತಗೊಂಡ ಇದಕ್ಕೆ. ಆಗಲೇ ಹೂ ಬಿಟ್ಟಿದೆ ನೋಡಿ. ಸುಮಾರು ಗಿಡಗಳಿತ್ತು, ಕಾಯಿಗಳೇ ಬಿಟ್ಟಿರೋ ಗಿಡಗಳಿತ್ತು. ನನಗೆ ಕಾಯಿಗಳು ಬಿಟ್ಟಿರೋ ಗಿಡ ಬೇಡ ಅಂತ ಹೇಳ್ಬಿಟ್ಟು ನಾನು ಹೂ ಇರೋದೇ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಇದೊಂದು ಗಿಡ. ಇನ್ನು ನೆಕ್ಸ್ಟು ಇಲ್ಲೊಂದು ಹಾಕಿದ್ದೀನಿ ನೋಡಿ. ಇಲ್ಲಿ ನೋಡಿ, ಆಲ್ರೆಡಿ ಇದರಲ್ಲಿ ಕಾಯಿ ಬಿಡೋಕ್ಕೆ ಶುರು ಆಗಿದೆ ಇದರಲ್ಲಿ. ಇದು ಅಮಟೆಕಾಯಿ ಅಂತ ಬರುತ್ತೆ ನೋಡಿ, ಆ ಗಿಡ ಇದು. ಇದರಲ್ಲಿ ಉಪ್ಪಿನಕಾಯಿ ಹಾಕ್ಬೋದು, ಚಟ್ನಿ ಮಾಡ್ಬೋದು, ಸುಮಾರು ರೆಸಿಪೀಸ್ಗಳನ್ನ ಇದರಲ್ಲಿ ಮಾಡ್ಬೋದು ಸ್ನೇಹಿತರೆ. ಇದು ಕೂಡ 250 ಏನೋ ತಗೊಂಡ ಇದಕ್ಕೆ. ಇದೊಂದು ಗಿಡ. ನೆಕ್ಸ್ಟು ಇದೊಂದು ಗಿಡ ತಂದೆ. ಇದು ಸಪೋಟ. ಆಲ್ರೆಡಿ ಸಪೋಟ ಮೇಲ್ಗಡೆ ಹಾಕಿದ್ದೀನಿ ನಾನು. ಸಪೋಟ ಮೇಲ್ಗಡೆ ಹಾಕಿದ್ದೀನಿ. ಇದು ಅದು ಬನಾನಾ ಸಪೋಟದ ಥರ. ಇದು ಬಾಲ್ ಬರುತ್ತೆ ನೋಡಿ, ಬಾಲ್ ಥರ ಸಪೋಟ ಇರುತ್ತಲ್ಲ, ಆ ಥರ ಸಪೋಟ ಗಿಡ ಇದು. ಇದನ್ನು ಕೂಡ 350 ತಗೊಂಡೆ ಇದಕ್ಕೆ. ಅಂದರೆ ಹೈಟ್ ಜಾಸ್ತಿ ಇದೆಯಲ್ವ, ಹೈಟ್ ಜಾಸ್ತಿ ಇರೋ ಗಿಡಕ್ಕೆ ಅವರು ಸ್ವಲ್ಪ ಜಾಸ್ತಿನೇ ತಗೋತಾರೆ. ನಾವು ರೆಗ್ಯುಲರಾಗಿ ಹೋಗೋದ್ರಿಂದ ಒಂದು 150 ಕಡಿಮೆ ಮಾಡ್ಕೋತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಗಿಡಗಳು ಮಾತ್ರ ಅಲ್ಲಿ. ನೆಕ್ಸ್ಟು ಇದೊಂದು ದಾಳಿಂಬೆ ಗಿಡ. ನಾನು ಮೇಲ್ಗಡೆನೂ 2 ಗಿಡ ಹಾಕಿದ್ದೀನಿ. ಇದು ಒಂದು ಬೇರೆ ತಳಿ ಇದು. ಅಂದರೆ ಇದು ಸುಮಾರು ಒಂದು 3/4 kg ಅಷ್ಟು ದಪ್ಪ ಬಿಡುತ್ತಂತೆ ಒಂದು ಹಣ್ಣು ಇದರಲ್ಲಿ. ಅದನ್ನು ತೋರಿಸ್ದ, ಅಲ್ಲಿ ಪಕ್ಕದಲ್ಲೇ ಇದ್ದಂಥ ಸುಮಾರು ಗಿಡಗಳಲ್ಲಿ ಇತ್ತು ಹಣ್ಣು. ತೋರಿಸ್ದ ಅದನ್ನು ನಮಗೆ. ನಾನು ನೋಡಿಬಿಟ್ಟು ಇದು ಫುಲ್ ರೆಡ್ ಇತ್ತು, ತುಂಬ ಸೈಜ್ ಇತ್ತು ಹಣ್ಣದು. ಹಾಗಾಗಿ ಇದೊಂದೊಂದು ತಗೊಂಡೆ. ಇದು 450, ಇದು 450, 500 ಹೇಳ್ದೆ, 450ಗೆ ಹಾಕ್ಕೊಟ್ಟ. ನೋಡಿ ಆಲ್ರೆಡಿ ಆಗಲೇ ಹೂಗಳು ಬಿಟ್ಟಿದ್ದಾವೆ. ಇವತ್ತು ಬಿಸಿಲಲ್ಲಿ ಇಟ್ಬಿಟ್ನಲ್ವ, ನಾನು ನೆನ್ನೆ ಸಂಜೆ ತಂದಿದ್ದಲ್ವ, ಹಂಗಾಗಿ ಸ್ವಲ್ಪ ಬಾಡ್ದಂಗೆ ಆಗಿದೆ. ನೆಕ್ಸ್ಟು ಇಲ್ಲೊಂದಿದೆ. ಇದು ಬಂದು ಮೋಸಂಬಿ ಗಿಡ ಇದು. ನೋಡಿ ಆಲ್ರೆಡಿ ಆಗಲೇ ಎಷ್ಟು ಇಲ್ಲ ಅಂತಂದರೂ ಒಂದು 4 ಫೀಟಷ್ಟು ಇದೆ ಗಿಡ ಇದು. ನೆಕ್ಸ್ಟ್ ಇನ್ನೊಂದು 6 ತಿಂಗಳಲ್ಲಿ ಇದು ಹಣ್ಣು ಬಿಡುತ್ತೆ ಅಂತ ಹೇಳಿದ್ರು. ಹಾಗಾಗಿ ಮಾತ್ರ ಗಿಡಗಳು ಹುಡುಕಿ ಹುಡುಕಿ ಚೆನ್ನಾಗೇ ಕೊಡ್ತಾರೆ, ಅಂಥ ಇಂಥ ಗಿಡಗಳನ್ನು ಕೊಡೋದಿಲ್ಲ ಸ್ನೇಹಿತರೆ. ಜೊತೆಗೆ ಅವರು ತುಂಬ ವರ್ಷಗಳಿಂದ ನರ್ಸರಿ ಮಾಡ್ತಾ ಬಂದಿರೋದ್ರಿಂದ ಒಳ್ಳೆಯ ಹೆಸರಿದೆ ಅವ್ರಿಗೆ. ನಾನು ಸುಮಾರು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ದೀನಿ ಅವರ ಅಂಗಡಿ, ಅಂದರೆ ನರ್ಸರಿ ಬಂದು ತುಂಬ ಜನ ಯೂಟ್ಯೂಬರ್ಸು ಕೂಡ ಅಲ್ಲಿ ಹೋಗಿ ವೀಡಿಯೋಗಳನ್ನ ಮಾಡಿದ್ದಾರೆ. ಹಂಗಾಗಿ ನಾನು ಕೂಡ ಯೂಟ್ಯೂಬಲ್ಲಿ ನೋಡೇನೆ ನಾನು ಅಂದರೆ ಈ ಕಡೆ ಎಲ್ಲ ತರ್ತಿದ್ದೆ, ಆನ್ಲೈನಲ್ಲಿ ತರಿಸ್ತಿದ್ದೆ ನಾನು. ದಯವಿಟ್ಟು ಆನ್ಲೈನಲ್ಲಿ ಫ್ರೂಟ್ಸ್ ಗಿಡಗಳನ್ನ ತರ್ಸೋದಕ್ಕೆ ಹೋಗಬೇಡಿ, ಸಿಕ್ಕಾಪಟ್ಟೆ ಮೋಸ ಮಾಡ್ತಾರೆ. ಮತ್ತು ಅದು ಯಾವ ಜಾತಿಗೆ ಸೇರಿದ ಹಣ್ಣು ಅನ್ನೋದು ಕೂಡ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ದಯವಿಟ್ಟು ಆನ್ಲೈನಲ್ಲಿ ಫ್ರೂಟ್ಸ್ ಗಿಡಗಳನ್ನ ಪರ್ಚೇಸ್ ಮಾಡಬೇಡಿ ಸ್ನೇಹಿತರೆ. ಡೈರೆಕ್ಟಾಗಿ ನಾವು ಹೋಗಿ ಫ್ರೂಟ್ ಗಿಡಗಳನ್ನ ನೋಡಿ ತಂದರೆ ಖಂಡಿತವಾಗ್ಲೂ ನಮಗೆ ಅದು ಯಾವ ಜಾತಿ ಹಣ್ಣು, ಯಾವ ಕಡೆ ಬೆಳೀತಾರೆ, ಅದನ್ನು ಯಾವ ರೀತಿ ಬೆಳಿಬೋದು ಅನ್ನೋದೆಲ್ಲನೂ ಕೂಡ ಹೇಳ್ಕೊಡ್ತಾರೆ. ಇದು ನಾನು ತಂದಿರುವಂಥ ಗಿಡ ಬಂದು ಇವೆಲ್ಲವೂ ಚನ್ನಪಟ್ಟಣದ ಹತ್ರ ಕೃಷಿ ಮಾರುಕಟ್ಟೆ ಅಂತಿದೆ. ಕೃಷಿ ಮಾರುಕಟ್ಟೆಯಿಂದ ಒಂದು ಸ್ವಲ್ಪ ಮುಂದಕ್ಕೆ ಸೈಯದ್ ಆಲಿ ಅಂತ ಹೇಳ್ಬಿಟ್ಟು ಅವರ ನರ್ಸರಿ ಹೆಸರು. ನೋಡಿ, ಇದು ಕೂಡ ಅಲ್ಲೇ ತಂದಿದ್ದು. ಆಲ್ರೆಡಿ ಆಗಲೇ ಹೂ ಬಿಡ್ತಾ ಇದೆ ನೋಡಿ, ಇಲ್ಲಿ ಹೂಗಳು ಕಚ್ತಾ ಇದ್ದಾವೆ ನೋಡಿ. ಈಗ ನೀನು ಇದನ್ನು ಹಾಕಿ ಸುಮಾರು ಒಂದು 3 ಮಂತ್ಸ್ ಅಷ್ಟೇ ಆಗಿರೋದು, ಆಗಲೇ ಆಲ್ರೆಡಿ ಹೂವು ಬಿಡ್ತಾ ಇದ್ದಾವೆ. ಅವರ ನರ್ಸರಿ ಹೆಸರು ಬಂದು ಸೈಯದ್ ಆಲಿ ನರ್ಸರಿ ಅಂತ, ಚನ್ನಪಟ್ಟಣದ ಹತ್ರ. ಬೇಕು ಅಂತಂದರೆ ನೆಕ್ಸ್ಟ್ ಟೈಮು ನಾನು, ನೀವು ನಂಬರ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿದ್ರೆ ನಾನು ಅವ್ರ ನಂಬರ್ನೂ ಕೂಡ ನನ್ನ ಚಾನಲ್ನಲ್ಲಿ ಹಾಕ್ತೀನಿ ಸ್ನೇಹಿತರೆ. ನೋಡಿ, ಇದಿಷ್ಟು ಗಿಡಗಳು ತಂದಿರುವಂಥದ್ದು, ಜೊತೆಗೆ ನೆಟ್ಟಿರುವಂಥದ್ದು. ಅದರ ರೇಟು ಕೂಡ ನಾನು ಹೇಳಿದ್ದೀನಿ. ಯಾಕೆಂತಂದರೆ ಆಗಲೇ ಆಲ್ರೆಡಿ ಸುಸ್ತಾಯಿತು ನನಗೆ. ಈ ಗಿಡಗಳೆಲ್ಲನೂ ತೆಗೆದು ಅದಕ್ಕೆ ಮಣ್ಣು ಹಾಕಿ ರಿಪಟ್ ಆಗಲೇ ಸುಮಾರು ನಾನು 4 ಗಂಟೆಯಲ್ಲಿ ವಿಡಿಯೋ ಶುರು ಮಾಡೋಕ್ಕೆ ಇದು ಮಾಡಿದ್ದು, ಇಷ್ಟೊತ್ತಾಗೋಯಿತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ದಯವಿಟ್ಟು ಇಷ್ಟ ಆದರೆ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.